ಕಳೆದ 2 ವರ್ಷಗಳಿಂದ ಸಕ್ರಿಯ ರಾಜಕಾರಣದಿಂದ ದೂರ ಉಳಿದಿದ್ದ ಸಂಸದ ಅನಂತಕುಮಾರ್ ಹೆಗಡೆ ಹೊನ್ನಾವರಕ್ಕೆ ಆಗಮಿಸಿ ಹಿರಿಯ ಮುಖಂಡರ ಮನೆಗೆ ತೆರಳಿ ಆರೋಗ್ಯ ವಿಚಾರಿಸಿದರು. ಬಳಿಕ ಹೊನ್ನಾವರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾರ್ಯಕರ್ತರೊಂದಿಗೆ ಸಭೆ ನಡೆಸಿದರು. ಕಳೆದ 2 ವರ್ಷಗಳಿಂದ ಸಕ್ರಿಯ ರಾಜಕಾರಣದಿಂದ ದೂರ ಉಳಿದಿದ್ದ ಸಂಸದ ಅನಂತಕುಮಾರ್ ಹೆಗಡೆ ಹೊನ್ನಾವರಕ್ಕೆ ಆಗಮಿಸಿ ಹಿರಿಯ ಮುಖಂಡರ ಮನೆಗೆ ತೆರಳಿ ಆರೋಗ್ಯ ವಿಚಾರಿಸಿದರು. ನಂತರ ಹೊನ್ನಾವರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕಾರ್ಯಕರ್ತರೊಂದಿಗೆ ಸಭೆ ನಡೆಸಿದರು. ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಸಂಸದ ಅನಂತಕುಮಾರ್ ಹೆಗಡೆ, ಜನವರಿ 22ರಂದು ಅಯೋಧ್ಯೆಯಲ್ಲಿ ಲೋಕಾರ್ಪಣೆಯಾಗುವ ರಾಮ ಮಂದಿರವು ಔಪಚಾರಿಕ ಸಂಘರ್ಷದ ಗೆಲುವಾಗಿದೆ. ಹಿಂದೂ ಕಾರ್ಯಕರ್ತರು ಕರಸೇವಕರ ಬಲಿದಾನ ಹಾಗೂ ಹೋರಾಟದ ಪ್ರತಿಫಲವಾಗಿ ಭವ್ಯ ಮಂದಿರ ನಿರ್ಮಾಣವಾಗಿದೆ. ಹಿಂದೂ ಸಮಾಜದ ಅಜೆಂಡಾ ಇಲ್ಲಿಂದ ಪ್ರಾರಂಭವಾಗಲಿದೆ. ಮುಂದಿನ ದಿನದಲ್ಲಿ ಸಂಗ್ರಾಮ ನಡೆಯಲಿದ್ದು ಅದ್ಭುತ ಗೆಲುವು ನಮ್ಮ ಕ್ಷೇತ್ರದಲ್ಲಿ ಆಗಬೇಕು. ದೇಶದಲ್ಲಿ ವಿರೋಧ ಪಕ್ಷವೇ ಇಲ್ಲ. ಪ್ರಧಾನಿ ಅಭ್ಯರ್ಥಿ ಆಯ್ಕೆಗೆ ಡಂಬರಾಟ ನಡೆಯುತ್ತಿದೆ. ಚುನಾವಣೆಯಿಂದ ಚುನಾವಣೆಗೆ ಹೆಚ್ಚಿನ ಬೆಂಬಲ ನಮ್ಮ ಕ್ಷೇತ್ರದಲ್ಲಿ ವ್ಯಕ್ತವಾಗಿದೆ. ಇಲ್ಲಿ ಅಭ್ಯರ್ಥಿ ನೋಡಿ ಮತ ನೀಡಿಲ್ಲ, ಬಿಜೆಪಿಗೆ ಮತ ನೀಡಿದ್ದು ಮುಂದಿನ ದಿನದಲ್ಲಿ ಅಭ್ಯರ್ಥಿ ಯಾರೇ ಆದರೂ ಪಕ್ಷಕ್ಕೆ ಮತ ನೀಡಬೇಕು. ಇಲ್ಲಿಯವರೆಗೆ ನೀಡಿದ ಗೆಲುವಿಗಿಂತ ಹೆಚ್ಚಿನ ಮತ ನೀಡಿ ಹೊಸ ದಾಖಲೆಯ ಗೆಲುವು ಆಗಬೇಕು ಎಂದರು.
ಸುಮಾರು 3.5 ಲಕ್ಷಕ್ಕೂ ಹೆಚ್ಚು ಜನಗಳು ರಾಮ ಜನ್ಮಭೂಮಿಯ ಹೆಸರಿನಲ್ಲಿ ಸತ್ತು ಬಲಿದಾನ ಇದೆ. ಅವರೆಲ್ಲರ ವೀರ ಸಂಕಲ್ಪ ಇದೆ. ಇದನ್ನ ಯಾರಾದರೂ ಕೂಡ ಇತಿಹಾಸದ ಪುಟಗಳಲ್ಲಿ ಸೇರಿಸ್ಲಿಕ್ಕೆ ಹೋದರೆ ಆ ಇತಿಹಾಸದ ಪುಟಗಳು ಕೂಡ ತುಂಬಾ ಚಿಕ್ಕದಾಗ್ತವೆ. ಅಷ್ಟು ಸುದೀರ್ಘ ಹೋರಾಟ, ರಕ್ತರಂಜಿತ ಹೋರಾಟ. ಇವತ್ತು ಅಂತಿಮ ಗೆಲುವು ನಮ್ಮದಾಗಿದೆ. ಒಂದು ಭವ್ಯ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಅಲ್ಲಿಗೆ ಮುಗ್ದಿಲ್ಲ, ಇದು ಪ್ರಾರಂಭ ಅಷ್ಟೇ. ನಮ್ಮ ಹಿಂದೂ ಸಮಾಜದ ಅಜೆಂಡಾ ಇಲ್ಲಿಂದ ಪ್ರಾರಂಭ ಆಗ್ತಾ ಇದೆ. ಇದಕ್ಕಿಂತ ಮುಂಚೆ ಸೋಮನಾಥ ದೇವಸ್ಥಾನವನ್ನು ಕೂಡ ಯಾವ ಗಜನಿ ಪುನಃ ಪುನಃ ದಂಡೆತ್ತಿ ಬಂದು ಆ ದೇವಸ್ಥಾನವನ್ನು ಪುಡಿ ಮಾಡಿದ್ದ, ಅದನ್ನ ಬಾಬು ರಾಜೇಂದ್ರ ಪ್ರಸಾದ್ ಅವರೇ ಕಟ್ಟಿದ್ರು. ನೇರವಾಗಿ ನಮ್ಮ ರಾಷ್ಟ್ರಪತಿಗಳು ಅವರೇ ನಿಂತ್ಕೊಂಡು ಅದರ ಪ್ರಾಣ ಪ್ರತಿಷ್ಠೆ ಮಾಡಿಸಿದ್ರು. ಸರ್ಕಾರವೇ ಅದರಲ್ಲಿ ತೊಡಗಿಸ್ಕೊಂಡಿತ್ತು. ಆದರೆ ಇಲ್ಲಿ ಹಿಂದೂ ಸಮಾಜ ತೊಡಗಿಸ್ಕೊಂಡಿದೆ. ಪ್ರಧಾನಮಂತ್ರಿಗಳು ನಮ್ಮೆಲ್ಲರ ಪ್ರತಿನಿಧಿಗಳಾಗಿ 22ಕ್ಕೆ ಔಪಚಾರಿಕವಾಗಿ ಪ್ರಾಣ ಪ್ರತಿಷ್ಠೆಯಲ್ಲಿ ಭಾಗಿಯಾಗ್ತಾ ಇರ್ಬೋದು. ಆದರೆ ಇಲ್ಲಿ ಇಡೀ ಹಿಂದೂ ಸಮಾಜ, ಇಡೀ ದೇಶದ ಸುಮಾರು 6.5 ಲಕ್ಷಕ್ಕೂ ಹೆಚ್ಚು ಗ್ರಾಮಗಳಿಂದ ಜನ ತಮ್ಮ ಭಾವನೆಗಳೊಂದಿಗೆ ಅಲ್ಲಿ ಜೋಡಿಸಿಕೊಂಡಿದ್ದಾರೆ.
ರಾಮಮಂದಿರ ನಿರ್ಮಾಣ ಉದ್ಘಾಟನೆ ಭಗವಂತನ ಸಂಕಲ್ಪ. ಈ ಕಾರ್ಯಕ್ಕೆ ನಮ್ಮನ್ನ ನಾವು ತೊಡಗಿಸಿಕೊಳ್ಳುವಂತೆ ಕಾರ್ಯಕರ್ತರಿಗೆ ಕರೆ ನೀಡಿದರು.
ಮತ್ತೆ ಈ ಮುಂದಿನ ಮಹಾಸಂಗ್ರಾಮದಲ್ಲಿಯೂ ಕೂಡ ಒಂದು ವೈಶ್ವಿಕ ದಾಖಲೆಯತ್ತ ಭಾರತ ಹೆಜ್ಜೆಯನ್ನು ಇಡಬೇಕು. ಪ್ರಜಾಸತ್ತಾತ್ಮಕ ದೇಶದಲ್ಲಿ ಇಷ್ಟೊಂದು ಅದ್ಭುತ ಗೆಲುವು, ಏಕಮುಖ ಗೆಲುವು ಆಗತ್ತೆ, ಇದು ಯಾರೂ ಕೂಡ ನಿರೀಕ್ಷೆ ಕೂಡ ಮಾಡಿರಬಾರ್ದು. ವಿರೋಧ ಪಕ್ಷ ಇಲ್ಲ ಇವತ್ತು.
ಒಬ್ರು ಖರ್ಗೆ ಹೆಸರು ಹೇಳ್ತಾರೆ, ಒಬ್ರು ಪಪ್ಪು ಹೆಸರು ಹೇಳ್ತಾರೆ, ಒಬ್ರು ಅಮೂಲ್ ಬೇಬಿ ಹೆಸರು ಹೇಳ್ತಾರೆ. ಒಟ್ಟು ಏನೇನೋ ನಡೆದಿದೆ, ದೊಂಬರಾಟ ನಡೆದಿದೆ. ಪಾಪ ಅವ್ರದ್ದು ಅದು, ಅವ್ರ ಸಮಸ್ಯೆ, ನಮ್ಮ ಸಮಸ್ಯೆ ಅಲ್ಲ. ಅವ್ರ ಸಮಸ್ಯೆಯಲ್ಲಿ ನಾವೇ ತಲೆ ಹಾಕೋಣ. ಏಕಮುಖ ರಾಷ್ಟ್ರೀಯ ಹೆದ್ದಾರಿ ಓಪನ್ ಆಗ್ಬಿಟ್ಟಿದೆ. ಜೆಂಡಾ ಹಿಡ್ಕೊಂಡು ನಾವು ಹೋಗ್ಬೇಕಷ್ಟೇ. ಹೋಗದಿದ್ರೆ ನಮ್ಮ ಪಾಪ, ನಮ್ಮ ಅಪರಾಧ. ಹೈವೇ ಓಪನ್ ಆಗ್ಬಿಟ್ಟಿದೆ, ಜೆಂಡಾ ಹಿಡ್ಕೊಂಡು ನಾವು ಹೋಗ್ಬೇಕಷ್ಟೇ. ಭಗವಂತ ಕ್ಲಿಯರ್ ಮಾಡ್ಬಿಟ್ಟಿಯಾನೆ, ಎಲ್ಲದನ್ನೂ ಕ್ಲಿಯರ್ ಮಾಡ್ಬಿಟ್ಟಿಯಾನೆ. ನಿಮಿತ್ತ ಮಾತ್ರಂ ಭವಸವ್ಯ ಸಾಚಿನ್ ಅಂತ ಹೇಳಿದಾನೆ. ಹೇ ಸವ್ಯಸಾಚಿ, ಎಲ್ಲರೂ ಸತ್ತೋಗ್ಬಿಟ್ಟಿದ್ದಾರೆ ಮಹಾಭಾರತದಲ್ಲಿ, ನೀ ಏನ್ ಚಿಂತೆ ಮಾಡ್ಬೇಡ, ನಿಮಿತ್ತ ಮಾತ್ರಕ್ಕೆ ನೀನು ಗಾಂಡೀವವನ್ನು ಹಿಡಿ ಅಂತ ಅರ್ಜುನನಿಗೆ ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ. ನಿಮಿತ್ತ ಮಾತ್ರಂ ಭವಸವ್ಯ ಸಾಚಿನ್ ಅಂತ. ಇವತ್ತು ಅದೇ ಪರಿಸ್ಥಿತಿ ಇದೆ. ಭಗವಂತನ ತೀರ್ಮಾನಕ್ಕೆ ನಾವೆಲ್ಲ ಸ್ಪಂದಿಸಬೇಕು. ಒಂದು ಈ ಮಹಾಸಂಗ್ರಾಮದ ಗೆಲುವು ನಮ್ಮ ಕ್ಷೇತ್ರದಲ್ಲಿಯೂ ಕೂಡ ಕಳೆದ ಬಾರಿ ದಕ್ಷಿಣ ಭಾರತದ ಹೈಯೆಸ್ಟ್ ಲೀಡ್ ಬಿಜೆಪಿಯ ಕ್ಯಾಂಡಿಡೇಟ್ಗೆ ಬಂದಿತ್ತು. ಅದೇ ಪ್ರಕಾರದಲ್ಲಿ ಈ ಬಾರಿ ಪುನಃ ಹೇಳ್ತಾ ಇದ್ದೀನಿ, ಯಾರೇ ಅಭ್ಯರ್ಥಿ ಆದರೂ ಕೂಡ ಒಂದು ಹೊಸ ದಾಖಲೆಯತ್ತ ಹೆಜ್ಜೆಯನ್ನು ಇಡತಕ್ಕಂಥ ರೀತಿ.
ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ರಾಜೇಶ್ ಭಂಡಾರಿ, ವಿನೋದ್ ನಾಯ್ಕ್ ರಾಯಲ್ಕೇರಿ, ನಾಗರಾಜ್ ನಾಯ್ಕ್ ತೊರ್ಕೆ, ಉಮೇಶ್ ನಾಯ್ಕ್, ಮಂಜುನಾಥ್ ನಾಯ್ಕ್ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಇದ್ದರು. ವಿಸ್ಮಯ ನ್ಯೂಸ್, ಶ್ರೀಧರ್ ನಾಯ್ಕ್, ಹೊನ್ನಾವರ.